ಜೈ ಹಿಂದ್ ಎಲ್ಲ ನನ್ನ ಭಾವಿ ಅಗ್ನಿವೀರರೇ. ಎಷ್ಟೋ ಜನ ಕಣ್ಣೀರು ಹಾಕ್ತಾ ಇದ್ದೀರಿ, ಎಷ್ಟೋ ಜನ ಖುಷಿ ಪಡ್ತಾ ಇದ್ದೀರಿ. ಸರ್ ನಂದು ಒಂದೇ ದಿನದಲ್ಲಿ ಹೋಯ್ತು ಸರ್, ನಂದು ಒಂದೇ ತಿಂಗಳಲ್ಲಿ ಹೋಯ್ತು ಸರ್, ನಂದು ಐದೇ ದಿನದಲ್ಲಿ ಅಪ್ಲಿಕೇಶನ್ ಕುಂದ್ರಲ್ಲ ಸರ್ ಅಂತಿರ್ತಕ್ಕಂಥ ವಿದ್ಯಾರ್ಥಿಗಳು ಎಷ್ಟೋ ಕನಸನ್ನು ಕಟ್ಕೊಂಡಿದ್ರು. ಇಪ್ಪತ್ತ್ಮೂರು ಏಜನ್ನು ಮಾಡ್ತಾರೆ ಸರ್, ನಾನು ಕೂಡ ಈ ಸರಿ ಅದ್ರ ಸಂಬಂಧ ವೇಟ್ ಮಾಡ್ತಾ ಇದ್ದೀನಿ, ನಾನು ಕೂಡ ಹೋಗಲೇಬೇಕಂತ ಕನಸನ್ನು ಕಟ್ಕೊಂಡಿದ್ದೀನಿ ಅಂತಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಸೊ ಒಂದಿಷ್ಟು ಕಣ್ಣೀರು ಕೂಡ ಹಾಕ್ತಾ ಇದ್ದಾರೆ. ಒಂದಿಷ್ಟು ವಿದ್ಯಾರ್ಥಿಗಳು ನಂದು ಅಪ್ಲಿಕೇಶನ್ನೇ ಏಜ್ ಮುಗಿದಿತ್ತು ಸರ್, ಮತ್ತೆ ಒಂದು ವರ್ಷ ಜಾಸ್ತಿ ಮಾಡಿದ್ದಕ್ಕೆ ನಂದು ಅಪ್ಲಿಕೇಶನ್ ಕೂಡ ತಗೊಳ್ತಾ ಇದೆ ಸರ್, ನಾನು ತುಂಬಾನೇ ಖುಷಿ ಆಗ್ತಾ ಇದ್ದೀನಿ sir, thank you so much ಅಂತ ಹೇಳ್ತಾ ಇದ್ದಾರೆ. ಸೊ ಇರಲಿ, ಎಲ್ಲರಿಗೂ ಕೂಡ ಯಾವ ಥರ ಇರುತ್ತೆ ಹೇಳಕ್ ಬರಲ್ಲ. ಸೊ ಇಂಡಿಯನ್ ಆರ್ಮಿ ಸೊ ಅವ್ರ ವೆಬ್ಸೈಟ್ನಲ್ಲಿ ಯಾವ ಥರ ಅಪ್ಡೇಟ್ ಮಾಡ್ತಾರೆ ಅದೇ ಥರನಾಗಿ ನಾವು ಕೂಡ ಹೋಗ್ಬೇಕಾಗತ್ತಾ. ನೋಡ್ಕೊಳ್ಳಿ ಸ್ನೇಹಿತರೆ, ನಿನ್ನೆ ನಾನು ನೈಟ್ ನಿಮಗೆ ಹತ್ತುವರೆಗೆ ಈ ಇನ್ಫಾರ್ಮೇಷನನ್ನು ಕೊಟ್ಟಿದ್ದೀನಿ. ಸೊ ಆದರೂ ಕೂಡ ಎಷ್ಟೋ ವಿದ್ಯಾರ್ಥಿಗೆ ಈ ವಿಡಿಯೋ ತಲುಪಿರಲಿಲ್ಲ. ಈಗ ನಿಮ್ಗೆ ಮಾರ್ನಿಂಗ್ ಅದ್ರ ಬಗ್ಗೆ ಅಪ್ಡೇಟನ್ನು ಕೊಡ್ತಾ ಇದ್ದೀನಿ. ಓಕೆ, ಯಾವ ಕಾರಣಕ್ಕೋಸ್ಕರಪ್ಪ ಅಂದರೆ ನಮ್ಮ ವಿದ್ಯಾರ್ಥಿಗಳಿಗೆ ಇನ್ಫಾರ್ಮೇಷನ್ ತಲುಪುವುದೇ ಬಹಳ ಮುಖ್ಯವಾಗುತ್ತೆ. ಎಷ್ಟೋ ವಿದ್ಯಾರ್ಥಿಗಳು ಇನ್ಫಾರ್ಮೇಷನ್ಗಾಗಿ ಕಾಯ್ತಾ ಇರ್ತೀರಿ. ಸೊ ನಮ್ಮ ಪ್ರತಿಯೊಂದು ವಿಡಿಯೋಕ್ಕೂ ಕೂಡ ವೇಟಿಂಗನ್ನು ಮಾಡ್ತಾ ಇದ್ದೀರಿ. ಸೊ ಆ ಕಾರಣಕ್ಕೋಸ್ಕರ ಲೇಟ್ ಆದರೂ ಪರವಾಗಿಲ್ಲ, ಸೊ ನಾನು ನಿಮ್ಗೆ ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿಯನ್ನು ತಿಳಿಸ್ಲೇಬೇಕನ್ನೋದೇ ನನ್ನದೊಂದು ವಿಷಯ ಇರುತ್ತೆ. ಸೊ ಆದ ಕಾರಣಕ್ಕೋಸ್ಕರ ನಾನು ತಿಳಿಸ್ತಾ ಹೋಗ್ತೀನಿ ಪ್ರತಿಯೊಂದು ಅಪ್ಡೇಟನ್ನು. ನೋಡ್ಕೊಳ್ಳಿ ಸ್ನೇಹಿತರೆ, ಇಂಡಿಯನ್ ಆರ್ಮಿಯಲ್ಲಿ ಸೊ ಇವಾಗ ಅಗ್ನಿವೀರನ್ನ ಫೆಬ್ರವರಿ ಮೂರನೇ ತಾರೀಕಿಗೆ ಆನ್ಲೈನ್ ಮುಖಾಂತರ ಅರ್ಜಿ ಕೂಡ ಸ್ಟಾರ್ಟ್ ಆಗಬೇಕಾಗಿತ್ತು. ಸೊ ಇನ್ನೂ ಸಹ ಅರ್ಜಿ ಸ್ಟಾರ್ಟ್ ಆಗಿರಲಿಲ್ಲ. ಯಾವ ಕಾರಣಕ್ಕೋಸ್ಕರಪ್ಪ ಅಂದ್ರೆ ವಯೋಮಿತಿಯನ್ನ ಹೆಚ್ಚಳ ಮಾಡಿ ಅಂತೇಳಿ ಕೇಸಿಂದ ಪ್ರತಿಯೊಬ್ಬರು ಕೂಡ ಸ್ಟ್ರೈಕ್ ಮಾಡ್ತಾ ಇದ್ರು. ಸೊ ನಾವು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದ್ವಿ, ಏಜ್ನನ್ನ ಹೆಚ್ಚಳವನ್ನ ಮಾಡಿ ಅಂತ ಹೇಳಿ ಪ್ರತಿಯೊಬ್ಬರು ಸಪೋರ್ಟ್ ಕೂಡ ಇತ್ತು ಕಮೆಂಟ್ಗಳ ಮುಖಾಂತರ. ಸೊ ಎಲ್ಲರೂ ಕೂಡ ಕಮೆಂಟ್ಗಳನ್ನ ಹಾಕಿದ್ರಿ, ಇಪ್ಪತ್ಮೂರು ಏಜ್ ಅನ್ನ ಮಾಡಲೇಬೇಕಂತ ಹೇಳಿ ಕೇಸಿಂದ. ಸೊ ಆ ಕಾರಣಕ್ಕೋಸ್ಕರ ನಿನ್ನೆ ಜಾಯಿನ್ ಇಂಡಿಯನ್ ಆರ್ಮಿ ವೆಬ್ಸೈಟ್ನಲ್ಲಿ ಅಪ್ಡೇಟ್ ಮಾಡಿದಾರೆ ಸ್ನೇಹಿತರೆ. ಅಪ್ಡೇಟ್ ಅನ್ನ ಬೇಕಾದ್ರೆ ನೀವು ಕೂಡ ಕನ್ಫರ್ಮೇಷನ್ಗೆ ಹೋಗಬೇಕು ಸರ್, ಇದು ಕರೆಕ್ಟಾ ನಿಜಾನ ಸುಳ್ಳು ಅಂತಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಬೇಕಿದ್ರೆ ನೀವು ಕೂಡ ಜಾಯಿನ್ ಇಂಡಿಯನ್ ಆರ್ಮಿ ವೆಬ್ಸೈಟ್ದಲ್ಲಿ ಹೋಗಿ ಚೆಕ್ ಅನ್ನ ಮಾಡ್ಕೋಬಹುದು. ಜಾಯಿನ್ ಇಂಡಿಯನ್ ಆರ್ಮಿ ವೆಬ್ಸೈಟ್ದಲ್ಲಿ ಹೋಗಿ ಚಂದ ಅಲ್ಲಿ ನಿಮಗೆ ಕ್ಯಾಪ್ಚಾ ಕೇಳುತ್ತೆ. ಕ್ಯಾಪ್ಚಾವನ್ನ ಹಾಕಿಬಿಟ್ಟು ನೀವೇನು ಮಾಡ್ಬೇಕಪ್ಪ ಅಂದ್ರೆ ನಿಮ್ಮ ಸ್ಟೇಟ್ ಆಯಿತು, ಡಿಸ್ಟ್ರಿಕ್ಕು, ಅದೇ ತರನಾಗಿ ಮತ್ತೆ ನಿಮ್ಮ ಏಜು ಏಜ್ ನೋಡ್ಕೊಳ್ರಿ. ಎಷ್ಟನೇ ತಾರೀಕಿನಿಂದ ಎಷ್ಟನೇ ತಿಂಗಳು ಎಷ್ಟನೇ ವರ್ಷದಿಂದ ಹಿಡಿದು ಎಷ್ಟನೇ ವರ್ಷದವರೆಗೆ ಅರ್ಜಿಯನ್ನು ಸಲ್ಲಿಸಬೇಕು ಅನ್ಕೊಂಡಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ನಿನ್ನೆ ನಾ ವಿಡಿಯೋದಲ್ಲಿ ಮಾಹಿತಿಯನ್ನು ಕೊಟ್ಟಿರಲಿಲ್ಲ. ಸೊ ಇವಾಗ ಡೀಟೇಲ್ ಆಗಿ ಕನ್ಫರ್ಮೇಷನ್ ಆಗಿ ಕೊಡ್ತೀನಿ ನಿಮ್ಗೆ, ಅಂದ್ರೆ ಕ್ಲಿಯರ್ ಆಗಿ ಅರ್ಥವಾಗುತ್ತೆ ಯಾವ ಥರ ಕ್ಯಾಲ್ಕುಲೇಟ್ ಮಾಡ್ಬೇಕು ಅನ್ನೋದು ಕೂಡ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ನೋಡ್ಕೊಡ್ರಿ, ಯಾವ ಥರಪ್ಪ ಅಂತಂದ್ರೆ ಈಗ ಎಷ್ಟೋ ವಿದ್ಯಾರ್ಥಿಗಳಿಗೆ ಕನ್ಫ್ಯೂಷನ್ ಆಗ್ತಾ ಇದೆ, ಸರ್ ನಂದು ಎಷ್ಟು ಅಂದ್ರೆ ಮೂವತ್ತನೇ ತಾರೀಕಿದೆ ಸರ್, ಆರನೇ ತಿಂಗಳ ಎರಡ್ ಸಾವಿರದ ಐದು ಇದೆ ಸರ್, ನಂದು ಅರ್ಜಿಯನ್ನ ಸಲ್ಲಿಸೋಕೆ ಬರುತ್ತಾ ಅಂತ ಕೇಳ್ತಿರ್ತಕ್ಕಂಥ ವಿದ್ಯಾರ್ಥಿಗಳು ಕೂಡ ಇದ್ದಾರೆ. ಸೊ ಅಂತ ವಿದ್ಯಾರ್ಥಿಗಳು ಬರೋದಿಲ್ಲ, ಜಸ್ಟ್ ಒಂದೇ ದಿನದಲ್ಲಿ ಆ ಹುಡುಗನ ಅಪ್ಲಿಕೇಶನ್ ತಗೊಳ್ಳೋದಿಲ್ಲ. ಓಕೆ, ಯಾವ ಹದಿನೇಳರಿಂದ ಇಪ್ಪತ್ತೇಳು ಇಪ್ಪತ್ತೆರಡನ್ನ ಕೊಟ್ಟಿದಾರಪ್ಪ ಅಂತಂದ್ರೆ ನೋಡ್ಕೊಡ್ರಿ, ಒಂದು ಏಳು ಎರಡು ಸಾವಿರದ ಐದರಿಂದ ಹಿಡಿದು ಎಷ್ಟು ಒಂದು ಏಳು ಎರಡು ಸಾವಿರದ ಐದರಿಂದ ಹಿಡಿದು ಒಂದು ನಾಲ್ಕು ಎರಡು ಸಾವಿರದ ಒಂಬತ್ತರ ಹೊರಗಡೆ ಇರತಕ್ಕಂಥ ವಿದ್ಯಾರ್ಥಿಗಳಿಂದ ಮಾತ್ರ ಅರ್ಜಿ ತಗೊಳ್ತೈತೆ ಆನ್ಲೈನ್ ಮುಖಾಂತರ. ಎಷ್ಟು ಒಂದು ಏಳು ಎರಡು ಸಾವಿರದ ಐದರಿಂದ ಹಿಡಿದು ಒಂದು ನಾಲ್ಕು ಎರಡು ಸಾವಿರದ ಒಂಬತ್ತರ ಒಳಗಡೆ ಇರ್ತಕ್ಕಂಥ ಅಭ್ಯರ್ಥಿ ಕೂಡ ಅರ್ಜಿಗಳನ್ನ ಸಲ್ಲಿಸಬಹುದು. ಸೊ ನಿಮ್ಮ ಸದ್ಯದಲ್ಲೇ ಕೇವಲ ಒಂದೇ ವಾರದಲ್ಲಿ ನಿಮ್ಮದು ಅಪ್ಲಿಕೇಶನ್ ಕೂಡ ಸ್ಟಾರ್ಟ್ ಆಗುತ್ತಾ. ಸೊ ಈ ಅಪ್ಡೇಟ್ ಮಾಡುವ ಕಾರಣಕ್ಕೋಸ್ಕರ ಇಷ್ಟು ದಿನ ಇದನ್ನ ಅಪ್ಲಿಕೇಶನ್ ಅನ್ನ ಪೆಂಡಿಂಗ್ ಅನ್ನ ಇಟ್ಟಿದ್ರು. ಸೊ ಸಾಕಷ್ಟು ಹೋರಾಟವನ್ನ ಮಾಡಿದ್ವಿ. ಹೋರಾಟ ಮಾಡಿದ್ದಕ್ಕೂ ಕೂಡ ನಾವು ಒಂದ್ಸರಿ thanks ಹೇಳಬೇಕು, ಅದು ನಮ್ಮ ಸೆಂಟ್ರಲ್ ಗೌರ್ಮೆಂಟಿಗೆ. Okay, India, thank you so much. ನಮ್ಮ ಸೆಂಟ್ರಲ್ ಗೌರ್ಮೆಂಟಿಗೆ ನಾವು ಅನ್ಕೊಂಡಿರುವ ಹಾಗೆ ಏಜ್ನಲ್ಲಿ ಒಂದು ಸಡಿಲಿಕೆಯನ್ನು ಕೊಟ್ಟಿದ್ದೀರಿ, ಪರವಾಗಿಲ್ಲ. ಇಪ್ಪತ್ತ್ಮೂರು ಮಾಡಬೇಕಾಗಿತ್ತು, ಸೊ ಇಪ್ಪತ್ತ್ಮೂರು ಮಾಡಲಿಲ್ಲ. ಸೊ ಅದು ಕೂಡ ನಾವು ಒಂಥರ ಬೇಜಾರು ಅನ್ನಿಸ್ತಾ ಇದೆ. ಎಷ್ಟೋ ವಿದ್ಯಾರ್ಥಿಗಳು ಕನಸನ್ನು ಹೊತ್ಕೊಂಡು ಕೂತ್ಕೊಂಡಿದ್ರು, ಇಪ್ಪತ್ತ್ಮೂರು ಏಜ್ ಮಾಡ್ತಾರೆ ಮಾಡ್ತಾರೆ ಅಂತ ಹೇಳ್ಕೇಶನ. ಇರಲಿ, ಪರವಾಗಿಲ್ಲ. ಸೊ ನಿಮ್ಗೆ ಅದು ಸಿಗ್ಲಿಲ್ಲಪ್ಪ ಅಂದರೆ next S S C G D ಆದರೂ ತಯಾರಿಯನ್ನು ಮಾಡ್ಕೊಡ್ರಿ. M T S, R R B D group call for ಮಾಡಿದ್ರೆ, ಸಾಕಷ್ಟು ಹುದ್ದೆಗಳನ್ನ ಕಾಲ್ಫಾರ್ಮನ್ನು ಮಾಡಿದ್ರೆ, ನೀವು ಡಿಫೆನ್ಸಿಗೆ ಸೇರ್ಬೇಕು ಅನ್ಕೊಂಡಿದ್ರೆ ಸಿವಿಲಿಯನ್ ಪೋಸ್ಟ್ಗಳನ್ನ ಕಾಲ್ಫಾರ್ಮ್ ಮಾಡಿರ್ತಾರೆ, ಅಂಥವಕ್ಕೆಲ್ಲ ಟ್ರೈ ಮಾಡಿರಿ. ಒಂದು ಸೈನಿಕನ ಆಗ್ಬೇಕು ಅನ್ಕೊಂಡಿದ್ರೆ ಅಲ್ಲಿ ಕೂಡ ನಿಮ್ಗೆ ಅವಕಾಶ ಇರ್ತೈತಿ. ಯಾರು ಕೂಡ ಬೇಜಾರಾಗಕ್ಕೆ ಹೋಗ್ಬೇಡ್ರಿ. ನಮ್ಮ ಪೇಜನ್ನು ಫಾಲೋ ಮಾಡಿಟ್ಕೊಳ್ರಿ ಯೂಟ್ಯೂಬ್ ಚಾನಲ್ನ. ಸೊ ಪ್ರತಿಯೊಂದು ಅಪ್ಡೇಟ್ ಸಿವಿಲಿಯನ್ ಪೋಸ್ಟ್ ಕಾಲ್ಫಾರ್ಮ್ ಮಾಡಿದಾಗ ನಿಮ್ಗೆ ಇನ್ಫಾರ್ಮೇಷನನ್ನು ನಾವು ಕೊಡ್ತಾ ಹೋಗ್ತೀವಿ ಸ್ನೇಹಿತರೆ. ನೆಕ್ಸ್ಟ್ ಇನ್ನೊಂದೇನಂದ್ರೆ ಸರ್, ಯಾವಾಗ ಅರ್ಜಿ ಸ್ಟಾರ್ಟ್ ಆಗುತ್ತೆ ಅಂತ ಕೇಳ್ತಿರ್ತಕ್ಕಂಥ ವಿದ್ಯಾರ್ಥಿಗಳು ಸದ್ಯದಲ್ಲೇ ಈ ವಾರದಲ್ಲೇ ನಿಮ್ದು ಆನ್ಲೈನ್ ಮುಖಾಂತರ ಅರ್ಜಿ ಕೂಡ ಪ್ರಾರಂಭವಾಗುತ್ತೆ. ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಸಲ್ಲಿಸೋಕೆ ಹತ್ತನೇ ತರಗತಿ ಮಾರ್ಕ್ಸ್ ಕಾರ್ಡ್ ರೆಡಿ ಮಾಡ್ಕೊಡ್ರಿ, ಆಧಾರ್ ಕಾರ್ಡ್ ರೆಡಿ ಮಾಡ್ಕೊಡ್ರಿ. ಹತ್ತನೇ ತರಗತಿ ಮಾರ್ಕ್ಸ್ ಕಾರ್ಡು ಮತ್ತು ಆಧಾರ್ ಕಾರ್ಡ್ನಲ್ಲಿ ನೇಮ್ ಕರೆಕ್ಟ್ ಆಗಿರ್ಬೇಕಾಗುತ್ತೆ ಮತ್ತು ಡೇಟ್ ಆಫ್ ಬರ್ತ್ ಕರೆಕ್ಟ್ ಆಗಿರ್ಬೇಕಾಗುತ್ತೆ. ಅಕಸ್ಮಾತ್ ಏನಾದರೂ ಮಿಸ್ಟೇಕ್ ಇತ್ತಪ್ಪ ಅಂದ್ರೆ ಅದನ್ನ ಈಗಲೇ ಕರೆಕ್ಷನ್ ಮಾಡ್ಕೊಡ್ರಿ. ಅಕಸ್ಮಾತ್ ಸರ್ ನಾನು ಅಗ್ನಿವೀರ್ ಜಿ ಡಿಗೆ ಅರ್ಜಿಗಳನ್ನ ಸಲ್ಲಿಸಬೇಕು ಅನ್ಕೊಂಡಿದ್ರೆ ಸರ್, ನನ್ನ S S L C marks ಕಾರ್ಡ್ನಲ್ಲಿ ಮೂವತ್ತ್ಮೂರು, ಒಂದು ಸಬ್ಜೆಕ್ಟು ಮೂವತ್ತ್ಮೂರು ಇಲ್ಲ ಸರ್ ಮೂವತ್ತೆರಡು ಇದೆ ಅಂತಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಅಪ್ಲಿಕೇಶನ್ ತಗೊಳ್ಳೋದಿಲ್ಲ. ಪ್ರತಿಯೊಂದು subject S S L C marks ಕಾರ್ಡ್ನಲ್ಲಿ ಮೂವತ್ತ್ಮೂರು ಇದ್ರೆ ಮಾತ್ರ ನೀವು ಜಿ ಡಿಗೆ ಅಪ್ಲಿಕೇಶನ್ ಹಾಕಕ್ಕೆ ಬರುತ್ತೆ. ಸರ್ ನಾನು ಏಟ್ ಮೇಲೆ ಕೂಡ ಹಾಕ್ಬೋದಾ ಅಂತಿರ್ತಕ್ಕಂಥ ವಿದ್ಯಾರ್ಥಿಗಳು ಎಂಟನೇ ತರಗತಿ ಮಾರ್ಕ್ಸ್ ಕಾರ್ಡ್ನ ತಗೊಂಡು ಬರ್ರಿ, ನೀವು ಕೂಡ ಟ್ರೇಡ್ಸ್ಮನ್ ಹುದ್ದೆಗೆ ಅರ್ಜಿಗಳನ್ನ ಸಲ್ಲಿಸಬಹುದು. ನೆಕ್ಸ್ಟ್ ಕಾಮರ್ಸ್ ಸೈನ್ಸ್ ಸ್ಟೂಡೆಂಟ್ಗಳು ಕ್ಲರ್ಕ್ ಹುದ್ದೆಗೆ ಸರ್ ಹೈಟ್ ಕಡಿಮೆ ಇದೆ ಅಂತ ಅನ್ನೋರು ಆ ಹುದ್ದೆಗೆ ಅರ್ಜಿಗಳನ್ನ ಸಲ್ಲಿಸಬಹುದು. ಮತ್ತು ಟೆಕ್ನಿಕಲಿ ಕೂಡ ಒನ್ ಸಿಕ್ಸ್ಟಿ ಫೈವ್ ಹೈಟ್ ಇರ್ತೈತಿ. ನೀವು ಕೂಡ ಡಿಪ್ಲೊಮಾ ಮತ್ತು ಸೈನ್ಸ್ ಮುಗಿಸಿರ್ತಕ್ಕಂಥ ಅಭ್ಯರ್ಥಿಗಳು ಟೆಕ್ನಿಕಲ್ ಹುದ್ದೆಗೆ ಅರ್ಜಿಗಳನ್ನ ಸಲ್ಲಿಸಬಹುದು. ಸೊ ನರ್ಸಿಂಗ್ ಅಸಿಸ್ಟೆಂಟಿಗೆ ಹದಿನೇಳುವರೆಯಿಂದ ಇಪ್ಪತ್ತ್ಮೂರು ಏಜ್ ಇರ್ತೈತಿ. ಸೊ ಇವಕ್ಕೆ ಮಾತ್ರ ಹದಿನೇಳರಿಂದ ಇಪ್ಪತ್ತೆರಡು ಏಜ್ ಮಾತ್ರ ಅವಕಾಶವನ್ನು ಕೊಟ್ಟಿದ್ದಾರೆ. ಓಕೆ, ತಯಾರಿ ಸ್ಟಾರ್ಟ್ ಮಾಡ್ಕೊಡ್ರಿ ಈಗಿಂತ್ರನ. ಇದ್ರ ಸಂಬಂಧ ವೇಟ್ ಮಾಡಕತ್ತಿರಲ್ಲ. ಸೊ ಇವಾಗ ಅದು ಕನ್ಫರ್ಮ್ ಆಯಿತು. ಸೊ ಮತ್ತೆ ವಿಚಾರ ಏನಪ್ಪಾ ಅಂದ್ರೆ ಸರ್, ಅಗ್ನಿವೀರ್ ಅಪ್ಲಿಕೇಶನ್ ಹಾಕಿದ ಮೇಲೆ ತಯಾರಿಯನ್ನು ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳಿ ಅದಕ್ಕೂ ಕೂಡ ವೇಟ್ ಮಾಡಕ್ ಹೋಗ್ಬೇಡ್ರಿ. ಯಾಕಂದ್ರೆ ಏಪ್ರಿಲ್ದಲ್ಲಿ ನಿಮ್ಮ ಎಕ್ಸಾಮ್ ಅನ್ನ ಕಂಡಕ್ಟ್ ಮಾಡ್ತಾರೆ. ಸೊ ಏಪ್ರಿಲ್ ಲಾಸ್ಟ್ ವೀಕ್ದಲ್ಲಿ ನಿಮ್ಮ exam common entrance exam C E T ಏನಿದೆಲ್ಲ, ಆ ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮ್ ಇರುತ್ತಲ್ಲ, ಅದನ್ನ ನಿಮ್ಗೆ ಟೈಮಿಂಗ್ ಬಹಳ ಕೊಡೋದಿಲ್ಲ. ಅಪ್ಲಿಕೇಶನ್ ಮುಗಿದಾದ ಒಂದು ತಿಂಗಳು ಒಂದು ಒಂದೂವರೆ ತಿಂಗಳಲ್ಲಿ ನಿಮ್ಮ ಆನ್ಲೈನ್ ಎಕ್ಸಾಮ್ ಅನ್ನ ಕಂಡಕ್ಟ್ ಮಾಡ್ತಾರೆ. ಯಾಕಂದ್ರೆ ಅಡ್ವಾನ್ಸ್ ಆಗಿ ನೀವು ಪ್ರಿಪ್ರೇಷನ್ ಅನ್ನ ಮಾಡ್ಕೊಂಡ್ರೆ ನೀವು, ಯಾಕಂದ್ರೆ ಹಂಡ್ರೆಡ್ ಮಾರ್ಕ್ಸ್ನ ಎಕ್ಸಾಮ್ ಇರ್ತೈತಿ, ಫಿಫ್ಟಿ ಕ್ವಶನ್ಸ್ ಇರ್ತಾವೆ. ನೀವು ಅಡ್ವಾನ್ಸ್ ಆಗಿ ಪ್ರಿಪ್ರೇಷನ್ ಅನ್ನ ಮಾಡ್ಕೊಂಡ್ರಪ್ಪ ಅಂದ್ರೆ ಒಳ್ಳೆ ಒಂದ್ಸರಿ ರಿವಿಷನ್ ಮಾಡಿದ್ರಪ್ಪ ಅಂದ್ರೆ ನೂರಕ್ಕೆ ಏನಿಲ್ಲ ಅಂದ್ರೆ ತೊಂಬತ್ತರ ಮಟ್ಟ ನೀವು ಅಂಕಗಳನ್ನ ತೊಗೊಳ್ಬೋದು. ಯಾಕಂದ್ರೆ ನೀವು ಅವಾಗಲೇ ಅಪ್ಲಿಕೇಶನ್ ಹಾಕೋದು, ಎಕ್ಸಾಮ್ ಡೇಟ್ ಬಿಟ್ಟಾಗ ಪ್ರಿಪ್ರೇಷನ್ ಮಾಡೋದು ಮಾಡಿದ್ರಿಪ್ಪ ಅಂತಂದ್ರೆ ನಿಮ್ಗೆ ತೊಂದರೆ ಆಗುತ್ತೆ. ಎಷ್ಟು ತೊಗೊಳ್ತೀರಿ? ಐವತ್ತು, ಐವತ್ತೈದು, ಅರವತ್ತು ಮಾರ್ಕ್ಸ್ ತೊಗೊಳ್ತೀರಿ. ಮತ್ತೆ ಫಿಸಿಕಲ್ನಾಗ ಥರ್ಡ್ ಗ್ರೂಪ್, ಫೋರ್ತ್ ಗ್ರೂಪ್ ಹೊಡಿತೀರಿ. ಫೈನಲ್ ಮೆರಿಟ್ನಲ್ಲಿ ಡೈರೆಕ್ಟಾಗಿ ಹೊರಗಡೆ ಬರ್ತೀರಿ. ಅವಾಗ ಏನು ಅನ್ಕೊಳ್ತೀರಿ, ನಾನು ಇಷ್ಟೆಲ್ಲ ಕಷ್ಟಪಟ್ಟಿದ್ದೆ, ನಾನು ಫೈನಲ್ ಮೆರಿಟ್ ಮಾಡೋನು ಕೂಡ ಹೋದೆ, ನನ್ನ ಹಣೆ ಬರ ಇರಲಿಲ್ಲ ಅಂತ ಹೇಳಿ. ಇಲ್ಲ, ಹಣೆ ಬರ ಇರ್ತದ, ನಿನ್ಗೆ ಎಫರ್ಟ್ ಹಾಕಬೇಕು. ಒಂದು ಪರ್ಸೆಂಟೇಜ್ ಎಲ್ಲ ಹಣೆ ಬರ, ನಿನ್ನ ಎಫರ್ಟೇ ಇರಲಿಲ್ಲ, ನಿನ್ನ ಎಕ್ಸಾಮ್ನಲ್ಲೇ ಎಫರ್ಟ್ ಇಲ್ಲ, ಫಿಸಿಕಲ್ನಲ್ಲೇ ಎಫರ್ಟ್ ಇಲ್ಲ ಅಂದರೆ ಏನೂ ಕೂಡ ಮಾಡೋಕ್ಕಾಗೋದಿಲ್ಲ ಸುಮ್ಮನೆ. ಯಾಕಂದರೆ ಯಾವುದೇ ಒಂದು ಕುಂಟ ನೆಪಗಳನ್ನು ಹೇಳೋದನ್ನು ಬಿಟ್ಟು ಬಿಡ್ರಿ. ಮೊದಲು ಪ್ರಯತ್ನ ಬೇಕಾಗುತ್ತಾ. ಸೊ ಪ್ರಯತ್ನ ಮಾಡಬೇಕಪ್ಪ ಅಂದ್ರೆ ಅದು ಯಾವ ಏನಿರ್ತದ, ಯಾವ ಥರ ಓದಬೇಕು, ಯಾವ ಥರ ಫಿಸಿಕಲ್ ತೋ ಮಾಡಬೇಕು ಅನ್ನೋದು ನಿಮ್ಗೆ ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಗೊತ್ತಿತ್ತಂದ್ರೆ ಮಾತ್ರ ನೀವು ಸೆಲೆಕ್ಷನ್ ಆಗ್ತೀರಿ. ಸುಮ್ಮನೆ ಹೋಗೋದು, ಟೈಮ್ ಪಾಸ್ ಮಾಡೋದು, ಅಡ್ಡಾಡೋದು, ಬರೋದು, ಆ ಥರ ಯಾರು ಮಾಡೋಕೆ ಹೋಗ್ಬೇಡ್ರಿ. ಸಿಕ್ಕ ಅವಕಾಶವನ್ನು ಮಿಸ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ಲಾಸ್ಟ್ ಒಂದು ಏಜ್ ಸಿಕ್ಕತಿ, ಸೊ ಲಾಸ್ಟ್ ಒಂದು ಅವಕಾಶ ಸಿಕ್ಕತ್ತಪ್ಪ ಅಂದ್ರೆ ಈಗಿನ ಥರನ ಪ್ರಿಪರೇಷನ್ ಅನ್ನ ಮಾಡ್ಕೊಡ್ರಿ. ಎಷ್ಟೋ ವಿದ್ಯಾರ್ಥಿಗಳು ನಿನ್ನೆ ಅಂತ ಕಾಲ್ ಮಾಡ್ತಾ ಇದ್ರಿ, ಸರ್ ನಿಮ್ಮ ಎಚ್ ಜೆ ಡಿಫೆನ್ಸ್ ಅಕಾಡೆಮಿಯಲ್ಲಿ ಸರ್ ಕೋಚಿಂಗ್ ಸ್ಟಾರ್ಟ್ ಆಗಿದೆಯಲ್ಲ ಸರ್, ಅಡ್ಮಿಷನ್ ತಗೊಳ್ತಾ ಇದ್ದೀರಾ ಅಂತ ಕೇಳ್ತಾ ಇದ್ರಿ. ಸೊ ನಮ್ಮ ಹತ್ರ ಅಡ್ಮಿಷನ್ ಕೂಡ ಪ್ರಾರಂಭವಾಗಿದ್ದವು. ಸೊ ಇವಾಗಲೇ ಒಂದು ಬ್ಯಾಚ್ ಕೂಡ ಸ್ಟಾರ್ಟ್ ಆಗಿದೆ. ಸೊ ನೀವು ಎರಡನೇ ಬ್ಯಾಚ್ಗೆ ನೀವೇನಾದ್ರೂ ಬಂದು ಜಾಯಿನ್ ಆಗ್ಬೇಕು ಅನ್ಕೊಂಡಿದ್ರೆ ಅತಿ ಕಡಿಮೆ ಫೀಸ್ನಲ್ಲಿ ಸ್ನೇಹಿತರೆ ಎರಡು ತಿಂಗಳ ಕೋರ್ಸನ್ನು ಕೊಡ್ತಾ ಇದೀವಿ. ಇಲ್ಲಿ ನೋಡ್ಕೊಂಡ್ರೆ ನಮ್ಮ ಹತ್ರ ಲಿಖಿತ ಪರೀಕ್ಷೆಗೆ ಎಕ್ಸಾಮ್, ಕಾಮನ್ ಎಂಟ್ರೆನ್ಸ್ ಎಕ್ಸಾಮಿಗೆ ಅದಕ್ಕೂ ಕೂಡ ತರಬೇತಿಯನ್ನು ಕೊಡ್ತಾ ಇದೀವಿ. ಅದ್ರ ಜೊತೆಗೆ ನಿಮ್ಗೆ ಫಿಸಿಕಲ್ ಟ್ರೈನಿಂಗು ಕೂಡ ಕೊಡ್ತಾ ಇದೀವಿ. ನೀವು ಒಂದೇ ಸಾರಿ ಬಂದ್ರಿಪ್ಪ ಅಂದ್ರೆ ಕೋಚಿಂಗ್ ಎರಡನ್ನೂ ಕೂಡ ನೀವು ಪಾಸ್ ಆಗಿ ಹೋಗ್ಬೋದು. ಆ ಕಾರಣಕ್ಕೋಸ್ಕರ ನಮ್ಮ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಸಾಕಷ್ಟು ವಿದ್ಯಾರ್ಥಿಗಳು ಸೆಲೆಕ್ಷನ್ ಆಗಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತಾರಕ್ಕೂ ನಮ್ಮ ಗುರಿ ಏನಪ್ಪಾ ಅಂದ್ರೆ ಪ್ರತಿಯೊಂದು ವಿದ್ಯಾರ್ಥಿ ಬಂದಿದ್ದಾನೆ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಅವನ ರಿಸಲ್ಟ್ ಕೊಟ್ಟು ಸೈನಿಕನನ್ನಾಗಿ ತಯಾರಿಯನ್ನ ಮಾಡ್ಬೇಕು ಅನ್ನೋದೇ ನಮ್ದೊಂದು ಗುರಿ ಇರ್ತದ. ನೀವು ಬಂದ್ರಿಯಪ್ಪ ಅಂದ್ರೆ ಸೊ ನಿಮ್ಮ ಹೈಟು, ವೇಟು, ಚೆಸ್ಟು, ಮೆಡಿಕಲ್ ಪ್ರತಿಯೊಂದನ್ನು ಕೂಡ ನಾವು ಚೆಕ್ ಮಾಡ್ತೀವಿ. ಯಾಕಂದ್ರೆ ಎಷ್ಟೋ ವಿದ್ಯಾರ್ಥಿಗಳದ್ದು ಮೆಡಿಕಲ್ ಪಾಯಿಂಟ್ಗಳಿರ್ತಾವೆ. ಸೊ ಮೆಡಿಕಲ್ನಲ್ಲಿ ಫೇಲ್ ಆಗುವಂಥ ಚಾನ್ಸ್ ಇರ್ತೈತಿ. ಸೊ ಆ ಮೆಡಿಕಲನ್ನು ಯಾವ ಥರ ಕವರ್ ಮಾಡ್ಬೇಕು ಅನ್ನೋದು ಕೂಡ ನಾವು ಅಡ್ವಾನ್ಸ್ ಆಗಿ ನೀವು ಟಿಪ್ಸನ್ನು ಕೊಟ್ಟಿರ್ತೀವಿ. ಆ ಫಿಸಿಕಲ್ನಲ್ಲಿ ಯಾವ ಥರ ನೀವು ಎಕ್ಸಲೆಂಟ್ ಹೊಡಿಬೇಕು ಅನ್ನೋದು ಕೂಡ ನಾವು ಫಿಸಿಕಲ್ ಟ್ರೈನಿಂಗನ್ನು ಕೊಡ್ತಾ ಇರ್ತೀವಿ. ಡೈಲಿ ನಿಮ್ಗೆ ಫಿಸಿಕಲ್ ಟ್ರೈನಿಂಗ್ ಇರ್ತೈತೆ. Daily six to eight hours ಕ್ಲಾಸಸ್ಗಳನ್ನು conduct ಮಾಡ್ತೀವಿ. ಪ್ರತಿ ವಾರ ನಿಮಗೆ ಎಕ್ಸಾಮ್ ಕೂಡ ಕಂಡಕ್ಟ್ ಮಾಡ್ತೀವಿ, ಮತ್ತೆ ಡೆಮೋ ಟೆಸ್ಟ್ ಕೂಡ ಇರ್ತೈತಿ. ಪ್ರತಿ ರವಿವಾರ ನಮ್ಮ ಎಸ್ ಎ ಡಿಫೆನ್ಸ್ ಅಕಾಡೆಮಿ ಒಳಗಡೆ ನಿಮಗೆ ಸ್ವಿಮ್ಮಿಂಗ್ ಇದೆ. ಸೊ ಸ್ವಿಮ್ಮಿಂಗ್ ಪೂಲ್ ಕೂಡ ನಾವು ಸ್ವಿಮ್ಮಿಂಗ್ ಒಳಗಡೆ ನಿಮ್ಗೆ ಅವಕಾಶ, ಎಷ್ಟೋ ಜನಕ್ಕೆ ಈಜಾಡಕ್ಕೆ ಬರೋ ಸರ್ ಹೈಟ್ ಪ್ರಾಬ್ಲಮ್ ಇದೆ ಅಂತಿರ್ತಕ್ಕಂಥ ವಿದ್ಯಾರ್ಥಿಗಳಿಗೂ ಕೂಡ ಸ್ವಿಮ್ಮಿಂಗ್ ಅವಕಾಶ ಇರ್ತೈತಿ. ಓಕೆ, ಬರಬೇಕು ಅನ್ಕೊಂಡಿದ್ರೆ ಸೀಟನ್ನು ಕನ್ಫರ್ಮೇಷನ್ ಮಾಡ್ಕೊಳ್ಬೇಕು ಅನ್ಕೊಂಡಿದ್ರೆ ಹಂಡ್ರೆಡ್ ಮೆಂಬರ್ಸ್ಗೆ ಮಾತ್ರ ಅವಕಾಶವನ್ನು ಕೊಡ್ತಾ ಇದೀವಿ ಅತಿ ಕಡಿಮೆ ಫೀಸ್ನಲ್ಲಿ. ಇಲ್ಲಿ ಕೊಟ್ಟಿರ್ತಕ್ಕಂಥ ನಮ್ಮ ಎಚ್ ಜೆ ಡಿಫೆನ್ಸ್ ಅಕಾಡೆಮಿ ಇಲ್ಲಿ ಕೊಟ್ಟಿರ್ತಕ್ಕಂಥ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿಬಿಟ್ಟು ಇವಾಗಲೇ ನಿಮ್ಮ ಸೀಟ್ ಸರ್ ಬರೋಕ್ಕಾಗಲ್ಲ ನಮಗೆ ಅಡ್ಮಿಷನ್ ಮಾಡ್ಕೊಡ್ರಿ ಅಂದರೆ ನಿಮ್ಮ ಸೀಟನ್ನು ಕನ್ಫರ್ಮೇಷನ್ ಮಾಡ್ಕೊಳ್ಬೇಕು, ಸೀಟ್ ಬುಕ್ ಮಾಡ್ಕೊಳ್ಬೇಕು ಅನ್ಕೊಂಡ್ರೆ ಇಲ್ಲಿ ಕೊಟ್ಟಿರ್ತಕ್ಕಂಥ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿಬಿಟ್ಟು ಆದಷ್ಟು ಬೇಗನೆ ಬುಕ್ ಮಾಡ್ಕೊಡ್ರಿ. ನಮ್ಮ ಹತ್ರ ಸಪ್ರೇಟ್ ಆಗಿರ್ತಕ್ಕಂಥ ಬಾಯ್ಸ್ ಗರ್ಲ್ಸ್ಗೆ ಸಪ್ರೇಟ್ ಆಗಿರ್ತಕ್ಕಂಥ ಹಾಸ್ಟೆಲ್ ವ್ಯವಸ್ಥೆನೂ ಕೂಡ ಇದೆ ಸ್ನೇಹಿತರೆ. ಓಕೆ, ಎಲ್ಲರಿಗೂ ಕೂಡ ಆಲ್ the best, ಒಳ್ಳೇದಾಗಲಿ. ನಿಮ್ಮ ಬ್ರದರ್ ಸಿಸ್ಟರ್ ಯಾರಾದ್ರೂ ಇದ್ರೆ ಅವ್ರಿಗೆ ಕೂಡ ಈ ಇನ್ಫಾರ್ಮೇಷನ್ ಅನ್ನು ಶೇರ್ ಮಾಡ್ರಿ. ಸೊ ಇಪ್ಪತ್ತೆರಡು ಏಜ್ ಅನ್ನು ಮಾಡಿದಕ್ಕೆ ಸೊ ನಿಮ್ಗೆ ಯಾವ ಥರ ಅನಿಸ್ತಾ ಇದೆ, ಸೊ ಏನು ಅನಿಸ್ತಾ ಇದೆ, ಒಟ್ಟು ಫೀಲಿಂಗ್ ಅನ್ನು ಹಂಚ್ಕೊಡ್ರಿ. ಪ್ರತಿಯೊಬ್ಬರು ಕೂಡ ಕಮೆಂಟ್ ಸೆಕ್ಷನ್ದಲ್ಲಿ ಕಮೆಂಟ್ ಅನ್ನು ಹಾಕಿ. ಎಲ್ಲರಿಗೂ ಆಲ್ the best. Jai Hind, Jai Karnataka.